ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my Shwetha Ram vlog ಅಂತ ಹೇಳ್ತಾ, ಏನಪ್ಪ ಇದು ಮತ್ತೆ ದೇವಸ್ಥಾನ ತೋರಿಸ್ತಾ ಇದ್ದೀರಾ, ಮತ್ತು ಅದೇ ಪೂಜೆನ ಅಂತ ಅನ್ಕೋಬಹುದು. ಹೌದು, ನಂದು ಇದು ಕಡೆ ಆಷಾಢದ ಪೂಜೆ ಆಗಿರುತ್ತೆ. ಗುರುವಾರ ಶುಕ್ರವಾರ ಎರಡು ದಿನದ ವೀಡಿಯೋನು ನಾನು ಇದರಲ್ಲೇ ಶೇರ್ ಮಾಡಿದ್ದೀನಿ. ಏನಕ್ಕಂದರೆ ನಿಮಗೂ ಕೂಡ ಬೋರ್ ಆಗಬಾರ್ದಲ್ವ ಪದೇ ಪದೇ ನೋಡೋಕ್ಕೆ, ಅದಕ್ಕೆ ಸಾಧ್ಯವಾದಷ್ಟು ಇದರಲ್ಲೇ ತೋರ್ಸೋಕ್ಕೂ ಟ್ರೈ ಮಾಡಿದ್ದೀನಿ. ನೋಡಿ, ನಂದು ಗುರುವಾರ ಏನಪ್ಪ ವಿಶೇಷ ಅಂತ ಹೇಳಿದರೆ, ಗುರುವಾರ ಆಷಾಢ ಮಾಸದಲ್ಲಿ ಈ ವರ್ಷ ಗುರುವಾರ ಬಂದಿದೆ. ಅಂದರೆ ಗುರುವಾರ ಚಾಮುಂಡೇಶ್ವರಿ ಜನ್ಮೋತ್ಸವ ಅಂತಲೇ ಹೇಳ್ಬಹುದು. ಅಂದರೆ ಈ ಮೈಸೂರಲ್ಲೆಲ್ಲ ಚಾಮುಂಡಿ ವರ್ಧಂತಿ ಅಂತ ಕೂಡ ಹೇಳ್ತಾರೆ. ವರ್ಧಂತಿಯ ದಿನ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೂ ಕೂಡ ನಂಬಿಕೆ ಇದೆ. ಅದಕ್ಕೋಸ್ಕರ ನಾನು ವರ್ಧಂತಿ ದಿನನೇ ದೀಪನ ಕೂಡ ಹಚ್ತೀನಿ. ನೋಡಿ, ದೀಪ ಹಚ್ಬಿಟ್ಟು ಆರತಿ ಕೂಡ ಮಾಡ್ಕೋತೀನಿ. ಅಂದರೆ ನನಗೆ ವರ್ಧಂತಿ ದಿನ ದೀಪ ಹಚ್ಚೋದ್ರಿಂದ ನಾಲ್ಕು ವಾರ ದೀಪ ಹಚ್ದಂಗಾಯಿತು. ಹಾಗೆ ಮತ್ತು ಶುಕ್ರವಾರ ಕೂಡ ಹಾಗೆ ಹಚ್ಬಿಟ್ರೆ ಐದು ವಾರ ಆಗುತ್ತೆ ಅಂತ ಹೇಳಿಬಿಟ್ಟು ವರ್ಧಂತಿ ದಿನವೂ ದೀಪ ಹಚ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ ತುಂಬ ಎಲ್ಲ. ಆವತ್ತು ಜನ ಕೂಡ ಕಮ್ಮಿ ಇದ್ದರು, ನಾವು ಬೇಗನೆ ಹೋಗ್ಬಿಟ್ಟಿದ್ವಿ ದೇವಸ್ಥಾನಕ್ಕೆ, ಜನ ಜಾಸ್ತಿ ಆಗಿಬಿಡ್ತಾರೆ ಆಮೇಲೆ ಅಂತ ಹೇಳಿಬಿಟ್ಟು. ಹಾಗಾಗಿ ಬೇಗ ಹೋದ್ರಿಂದ ನಮಗೆ ವೀಡಿಯೋ ಕೂಡ ಮಾಡ್ಕೊಳಕ್ಕಾಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದರು. ಮೈಸೂರಲ್ಲಿ ಅಂದರೆ ವಿಶೇಷವಾಗಿ ಚಾಮುಂಡಿಯ ಜನ್ಮೋತ್ಸವ ಅಂದರೆ ತುಂಬಾ ವಿಶೇಷವಾಗಿ ಪೂಜೆಯೂ ಕೂಡ ನಡೆಯುತ್ತೆ. ಹಾಗಾಗಿ ನಾನು ಆವತ್ತಿನ ದಿನ ದೀಪನ ಹಚ್ಕೊಬೇಡ ಅಂತ ಹೇಳಿಬಿಟ್ಟು ಹಚ್ಚಿದ್ದಾಯಿತು. ನನಗೆ ಭೀಮನ ಅಮಾವಾಸ್ಯೆ ತನಕನೂ ಆಷಾಢ ಮಾಸ ಇರುತ್ತಲ್ವ, ಹಾಗಾಗಿ ಭೀಮನ ಅಮಾವಾಸ್ಯೆಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಾನು ಚಾಮುಂಡೇಶ್ವರಿ ವರ್ಧಂತಿ ದಿನನೇ ದೀಪ ಕೂಡ ಹಚ್ಕೊಬಿಡ್ತೀನಿ. ನೋಡಿ, ಇದು ಶಿವನ ದೇವಸ್ಥಾನ, ಸುತ್ತ ನವಗ್ರಹಗಳಿವೆ. ಇಲ್ಲೇ ಪಕ್ಕಕ್ಕೆ ಬಂದರೆ ಇದೇ ಗಣೇಶನ ದೇವಸ್ಥಾನ,
ಚಾಮುಂಡೇಶ್ವರಿ ದೇವಸ್ಥಾನವೂ ಕೂಡ ಇದೆ. ಮೂರು ಒಂದೇ ಜಾಗದಲ್ಲೇ ಇದೆ. ನೋಡಿ, ನಾನು ಇದು ಶುಕ್ರವಾರದ ದಿನ ಮಡ್ಲಕ್ಕಿ ಕೊಡೋಣ ಅಂತ ಹೇಳಿಬಿಟ್ಟು ಮಡ್ಲಕ್ಕಿಗೆಲ್ಲ ಜೋಡಿಸ್ಕೊಂಡು ಕಾಯನ್ನು ಮಾಡಿಸ್ಕೊಂಡು ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಹಾಗೆ ದೀಪ ಕೂಡ ಇತ್ತಲ್ವ, ಹಾಗಾಗಿ ದೀಪನೂ ಹಚ್ಕೊಂಡು ಈ ಆಷಾಢ ಮಾಸದಲ್ಲಿ ನನಗೆ ಈ ದೀಪ ಹಚ್ಚಿದರೆ ಆಷಾಢ ಮಾಸದಲ್ಲಿ ಹಚ್ಚೋ ದೀಪ ಫುಲ್ ಕಂಪ್ಲೀಟ್ ಆಗುತ್ತೆ. ಹಾಗೆ ಅರ್ಚನೆ ಕೂಡ ಮಾಡಿಸ್ಕೊಬೇಡ ಕೊನೆ ವಾರ ಅಂತ ಹೇಳ್ಬಿಟ್ಟು ಅರ್ಚನೆ ಕೂಡ ಮಾಡಿಸ್ಕೊಂಡು ಇದಾಯಿತು. ನಿಮಗೂ ಕೂಡ ಈ ದರ್ಶನ ಆಗಿದೆ ದೇವಿದು ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.